ಎಲ್ಲರಿಗೂ ನಮಸ್ಕಾರ, ಪರಿಮಳ ಕಿಚನ್ಗೆ ಸ್ವಾಗತ. ನಾನು ನಿಮ್ಮ ಪರಿಮಳ. ಇವತ್ತು ನಾನು ಕಳಿತ ಬಾಳೆಹಣ್ಣು ಮತ್ತು ಹಣ್ಣಾಗಿರೋ ಬಾಳೆಹಣ್ಣಿಂದ ಒಂದು ಹೊಸ ಥರ ರುಚಿಯಾದ ಸ್ನ್ಯಾಕ್ಸ್ ಮಾಡೋದು ಹೇಳ್ಕೊಡ್ತಾ ಇದ್ದೀನಿ. ಇದು ಐದು ನಿಮಿಷಕ್ಕೆಲ್ಲ ರೆಡಿಯಾಗಿಬಿಡುತ್ತೆ. ಸಾಯಂಕಾಲ ಸ್ನ್ಯಾಕ್ಸಿಗೆ ತುಂಬ ಚೆನ್ನಾಗಿರುತ್ತೆ, ಮಕ್ಕಳಿಗಂತೂ ಎಲ್ಲರಿಗೂ ಇಷ್ಟ ಆಗುತ್ತೆ. ಹಾಗಾದರೆ ಬನ್ನಿ, ಇದು ಯಾವ ಥರ ಮಾಡೋದು ನೋಡ್ಕೊಳ್ಳೋಣ. ಹಾಗೆ ಬೇಕಾಗುವ ಪದಾರ್ಥಗಳನ್ನ ತೋರಿಸ್ತೀನಿ. ಒಂದು ಎರಡು ಸ್ಪೂನಷ್ಟು ನೀರು ತೊಗೊಂಡಿದ್ದೀನಿ. ನೀರಿಗೆ ಒಂದು ಕಾಲು ಸ್ಪೂನಷ್ಟು ಉಪ್ಪು ಹಾಕ್ಕೊಂಡು ಅದನ್ನು ಕರ್ಗಕ್ಕೆ ಬಿಟ್ಬಿಡೋಣಂತೆ. ಒಂದೆರಡು ಸಲ ಹಿಂಗೆ ಕೈ ಆಡಿಬಿಟ್ಟು ಅದನ್ನು ಪಕ್ಕಕ್ಕೆ ಎತ್ತಿಟ್ಬಿಡೋಣಂತೆ. ಒಂದೆರಡು ನಿಮಿಷ ಬಿಟ್ಬಿಟ್ರೆ ಅದಾಗೆ ಕರಗುತ್ತೆ. ಈಗ ನೋಡಿ, ಹಣ್ಣಾಗಿರೋ ಬಾಳೆಹಣ್ಣು ಒಂದು ಡಜನ್ ತೊಗೊಂಡಿದ್ದೀನಿ. ನೀವು ಎಷ್ಟಾರು ಹಾಕ್ಕೋಬೋದು. ಇಷ್ಟು ಹಣ್ಣಾಗಿದ್ರೆ ಇನ್ನೂ ಒಳ್ಳೇದು. ತುಂಬ ಹಣ್ಣಾಗಿರುತ್ತಲ್ಲ, ಮನೇಲಿ ಯಾರೂ ತಿನ್ನಲ್ಲ. ಇದು ನಾನು ಮಾಡೋ ಪದಾರ್ಥ ನೀವು ಮಾಡಿಕೊಡಿ, ಎಲ್ಲರೂ ಖುಷಿಪಟ್ಟು ತಿಂತಾರೆ ನೋಡಿ. ಒಂದೊಂದೇ ಬಾಳೆಹಣ್ಣನ್ನು ಸಿಪ್ಪೆ ತೆಗೆದು ನಾನು ಕಟ್ ಮಾಡ್ಕೊತಾ ಇದ್ದೀನಿ. ರೌಂಡ್ ರೌಂಡಾಗಿ ಕಟ್ ಮಾಡ್ಕೊತಾ ಇದ್ದೀನಿ. ನಿಮ್ಗೆ ಯಾವ ಥರ ಬೇಕಾದ್ರೆ ಆ ಥರ ಕಟ್ ಮಾಡ್ಕೊಬೋದು. ನೋಡಿ, ಇದು ಹಣ್ಣಾಗಿರೋ ಬಾಳೆಹಣ್ಣು, ಸಿಪ್ಪೆ ಮಾತ್ರ ಕಪ್ಪಾಗಿದೆ, ಹಣ್ಣು ಮಾತ್ರ ತುಂಬ ಚೆನ್ನಾಗಿ ಕಳ್ತಿದೆ, ಹಣ್ಣಾಗಿದೆ. ಟೇಸ್ಟು ತುಂಬ ಚೆನ್ನಾಗಿರುತ್ತೆ ಈ ಥರ ಬಾಳೆಹಣ್ಣು. ಬಾಳೆಹಣ್ಣೆಲ್ಲ ಕಟ್ ಮಾಡಿ ಇದನ್ನೆಲ್ಲ ಒಂದು ಬೌಲಿಗೆ ಹಾಕೋತಾ ಇದ್ದೀನಿ. ಹಾಕ್ಕೊಂಡಾದ್ಮೇಲೆ ಈಗ ಸ್ಟವ್ ಮೇಲೆ ಬಾಣಲಿ ಇಟ್ಟಿದ್ದೀನಿ. ಬಾಣಲಿಗೆ ಒಂದು ಸ್ಪೂನಷ್ಟು ತುಪ್ಪ ಹಾಕ್ಕೊಂಡಿದ್ದೀನಿ. ತುಪ್ಪ ಚೆನ್ನಾಗಿ ಬಿಸಿ ಆದಮೇಲೆ ಒಂದು ಕಾಲು ಸ್ಪೂನಷ್ಟು ಜೀರಿಗೆ ಹಾಕೋತಾ ಇದ್ದೀನಿ. ಜೀರಿಗೆ ಸ್ವಲ್ಪ ಚಟಪಟ ಅಂತ ಸಿಡಿಬೇಕಾಗತ್ತೆ. ಸಿಡಿದ್ರೇ ಅದು ಗಮ್ ಅಂತ ಪರಿಮಳ ಬರುತ್ತೆ. ಹಾಗೆ ನೋಡಿ, ಎರಡು ಒಣಮೆಣಸಿನ್ಕಾಯಿ, ಒಂದು ಕಡ್ಡಿ ಕರಿಬೇವನ್ನ ಕಟ್ ಮಾಡಿಕೊಂಡು ಹಾಕ್ಕೊಂಡಿದ್ದೀನಿ. ಅದು ಜೀರಿಗೆ ಜೊತೆಗೆ ಚೆನ್ನಾಗಿ ಗರಿ ಗರಿಯಾಗಿ ಆಗಬೇಕು. ಅಷ್ಟಾದಮೇಲೆ ಒಂದು ಸ್ಪೂನಷ್ಟು ಉದ್ದಿನಬೇಳೆ ಹಾಕ್ಕೊತಾ ಇದ್ದೀನಿ. ಇದಕ್ಕೆ ಸ್ವಲ್ಪ ಉದ್ದಿನಬೇಳೆ ಜಾಸ್ತಿ ಇದ್ದರೆ ಟೇಸ್ಟು ಚೆನ್ನಾಗಿರುತ್ತೆ. ಕಡಲೆಬೇಳೆ ಹಾಕೋ ಅವಶ್ಯಕತೆ ಇಲ್ಲ, ಉದ್ದಿನಬೇಳೆ ಸಾಕು. ಒಂದು ಕಾಲು ಸ್ಪೂನಷ್ಟು ಅರಿಶಿಣದ ಪುಡಿ ಹಾಕ್ಕೊಂಡಿದ್ದೀನಿ. ಚೆನ್ನಾಗಿ ಒಗ್ಗರಣೆ ಜೊತೆ ಬೇರೆ ಥರ ಚೆನ್ನಾಗಿ ಕೈ ಆಡ್ಕೊಳ್ಳಿ. ಈಗ ಗ್ಯಾಸ್ ಆಫ್ ಮಾಡಿಕೊಂಡು ಹಸಿ ತೆಂಗಿನಕಾಯಿ ತುರಿ ಒಂದು ನಾಲ್ಕು ಸ್ಪೂನಷ್ಟು ಹಾಕ್ಕೊತಾ ಇದ್ದೀನಿ. ಇದಕ್ಕೆ ತೆಂಗಿನಕಾಯಿ ಹಾಕ್ಕೊಂಡಷ್ಟು ರುಚಿ ಜಾಸ್ತಿ, ಅಷ್ಟು ಇಷ್ಟು ಅಂತ ಅಳತೆ ಇಲ್ಲ, ನಿಮಗೆ ಎಷ್ಟು ಬೇಕಾದ್ರಷ್ಟು ಹಾಕ್ಕೋಬೋದು, ನಿಮ್ಮ ರುಚಿ ಅನುಸಾರ ನೀವು ಹಾಕ್ಕೋಬೋದು. ಚೆನ್ನಾಗೆಲ್ಲ ಕೈ ಆಡ್ಕೊಂಡಾಯ್ತು ನೋಡಿ. ಇಷ್ಟು ಒಗ್ಗರಣೆ ರೆಡಿ ಆದಮೇಲೆ ನಾನು ಕಟ್ ಮಾಡಿ ಇಟ್ಕೊಂಡಿರೋ ಬಾಳೆಹಣ್ಣು ಇದೆ ಅಲ್ವಾ, ಅದಿಷ್ಟು ಹಾಕೋತಾ ಇದ್ದೀನಿ. ಹಾಕ್ಕೊಂಡು ಉಪ್ಪು ನೆನೆಸಿಟ್ಟಿದ್ದೀನಲ್ವ, ಉಪ್ಪಿನ ನೀರು ಅದಿಷ್ಟು ಹಾಕೊಂಡ್ಬಿಟ್ಟು ಈಗ ಗ್ಯಾಸ್ ಆಫ್ ಮಾಡಿ ಚೆನ್ನಾಗಿ ಕೈ ಆಡ್ಕೊಳ್ಳೋಣಂತೆ. ಕೂಡಬೇಕು ಒಗ್ಗರಣೆ ಎಲ್ಲ ಬಾಳೆಹಣ್ಣಿನ ಜೊತೆಗೆ ಕೂಡಬೇಕು. ತುಂಬ ರುಚಿಯಾಗುತ್ತೆ. ಖಂಡಿತ ನೀವು ಒಂದ್ಸಲಿ ಟ್ರೈ ಮಾಡಿ, ನಿಮಗೆ ಎಲ್ಲರಿಗೂ ಇಷ್ಟ ಆಗುತ್ತೆ. ಮನೆಯಲ್ಲಿ ಬಾಳೆಹಣ್ಣಂತೂ ತಂದೆ ತಂದಿರ್ತೀರಲ್ವಾ, ಬಾಳೆಹಣ್ಣು ಇಲ್ಲದೆ ಇರೋ ಮನೆಯೇ ಇಲ್ಲ ಅಂತ ಹೇಳಬೇಕು. ಅಂಥ ಟೈಮಲ್ಲಿ ಇದನ್ನು ಮಾಡ್ಕೊಳ್ಳಿ. ಈಗ ಗ್ಯಾಸ್ ಆನ್ ಮಾಡಿ ಸಿಮ್ಮಿಗಿಟ್ಟು ಒಂದು ಅರ್ಧ ನಿಮಿಷ ಬೇಯಕ್ಕೆ ಬಿಟ್ಬಿಟ್ಟು ಮುಚ್ಚಳ ತೆಗೀರಿ. ಚೆನ್ನಾಗಿ ಎಲ್ಲ ಕೂಡಿರುತ್ತೆ. ಇದೊಂಥರ ಉಪ್ಪು, ಸಿಹಿ, ಖಾರ, ಆಮೇಲೆ ತೆಂಗಿನಕಾಯಿ ತುರಿ ಎಲ್ಲ ಹಾಕಿರೋದು ರುಚಿ ಸೂಪರಾಗಿರುತ್ತೆ. ಅದು ನಾನು ಹೇಳಿದ್ರೆ ಅದು ಗೊತ್ತಾಗಲ್ಲ, ನೀವೇ ರುಚಿ ನೋಡಬೇಕು. ನೋಡ್ಕೊಂಡ್ರಲ್ವ ಬಾಳೆಹಣ್ಣಿನ ಸ್ನ್ಯಾಕ್ಸ್ ಒಂದು ಎರಡು ಡಜನ್ ಇದ್ದರೆ ಮನೇಲಿ ನೀವು ಬಾಳೆಹಣ್ಣು ಈ ಥರದ್ದು ಮಾಡ್ಕೊಂಡು ತಿನ್ನಿ, ಐದೇ ನಿಮಿಷದಲ್ಲಿ ಖಾಲಿ ಆಗ್ಬಿಡುತ್ತೆ. ಬಿಸಿ ಬಿಸಿಯಾಗಿ ತಿಂದರೆ ತುಂಬ ಚೆನ್ನಾಗಿರುತ್ತೆ. ನಿಮಗೆ ಇದು ಇಷ್ಟ ಆಯಿತಾ? ಇಷ್ಟ ಆಗಿದ್ದರೆ ಒಂದು ಲೈಕ್ ಕೊಡಿ, ಶೇರ್ ಮಾಡಿ. ಇದನ್ನೆಲ್ಲ ಈಗ ನಾನು ಒಂದು ತಟ್ಟೆಗೆ ಸರ್ವ್ ಮಾಡ್ಕೊತಾ ಇದ್ದೀನಿ. ಸಬ್ಸ್ಕ್ರೈಬ್ ಆಗುವುದು ಮರಿಬೇಡಿ.